Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಶನಿವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ಪೂಜೆ ಕೂಡ ಆಗಿತ್ತು. ಒಂದು ಐದು ನಿಮಿಷ ಕೂಡ ಬೆಳಗ್ಗೆಯಿಂದ ರೆಸ್ಟ್ ಇಲ್ದಂತೆ ಕೆಲಸನ ಮಾಡಿಬಿಟ್ಟಿದ್ದೀನಿ. ಹಾಗೆಯೇ ಇನ್ನು ಮಧ್ಯಾಹ್ನ ಅಡುಗೆ ಕೆಲಸಗಳು ಕೂಡ ಪೆಂಡಿಂಗ್ ಇತ್ತು. ಜೀವನ್ ಊಟಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ಸರಿ, ಏನು ಬೇಕು ಅಂತ ಕೇಳಿದ್ದಕ್ಕೆ ಅವರು ಪನ್ನೀರ್ ಬಿರಿಯಾನಿ ಮಾಡು ಅಂತ ಹೇಳಿದ್ರು. ಸರಿ ಅಂತ ಜೆಪ್ಟೋನಲ್ಲಿ ಪನ್ನೀರ್ನ ಆರ್ಡರ್ ಮಾಡಿಕೊಂಡು ಇವಾಗ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಾಂಬಾರು ಮಾಡಬೇಕು ಮಧ್ಯಾಹ್ನ ಟೈಮು, ಆಮೇಲೆ ಮುದ್ದೆನೇ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನಾನು ಏನು ಮಾಡ್ಕೊಂಡು ಕೊಟ್ರು ಪಾಪ ನನ್ನ ಗಂಡ ಏನೋ ಹೇಳ್ದಂತೆ ತಿಂತಾರೆ. ಮತ್ತು ಅವ್ರಿಗೇನಾದ್ರು ಇಷ್ಟ ಆದರೆ ಅದನ್ನು ಕೇಳ್ತಾರಲ್ವ, ನಾನು ಅದನ್ನು ಮಾಡಿಕೊಡ್ತೀನಿ. ಯೂಶ್ವಲಾಗಿ ಬೆಳಗ್ಗೆ ಟೈಮ್ ಅವರು ಮನೆಯಲ್ಲಿ ಏನು ತಿಂಡಿ ತಿನ್ಕೊಂಡು ಹೋಗಲ್ಲ. ಅವ್ರಿಗೇನಾದರೂ ತಿಂಡಿ ಐಟಮ್ಸ್ ಅಂದರೆ ಈ ಟಿಫನ್ ಐಟಮ್ಸ್ ಅಂಥದ್ದೆಲ್ಲ ಏನಾದ್ರು ಬೇಕಂತಂದರೆ ಅವ್ರು ಯಾವಾಗಿರ್ತಾರೆ ಆವಾಗಲೇ ಮಾಡಿಕೊಡ್ತೀನಿ. ಸೊ ಫಸ್ಟಿಗೆ ಇಲ್ಲಿ ನಾನು ಯಾವ ರೀತಿ ರೆಸಿಪಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಪನ್ನೀರ್ ಬಿರಿಯಾನಿ ಮಾಡೋದಕ್ಕೆ ನಾನು ಫಸ್ಟಿಗೆ ಪನ್ನೀರೆಲ್ಲ ಕಟ್ ಮಾಡಿಕೊಂಡು ಕ್ಯೂಬ್ಸ್ ಥರ ಅದನ್ನು ಆಯಿಲಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹಸಿ ಪನ್ನೀರನ್ನ ಹಾಗೆ ಬಿರಿಯಾನಿಗೆ ಹಾಕೋದು ಅಷ್ಟಿಷ್ಟ ಆಗಲ್ಲ. ನಾನು ಈ ಥರ ಫ್ರೈ ಮಾಡಿಬಿಟ್ಟೆ ನಾನು ಪನ್ನೀರನ್ನ ಬಿರಿಯಾನಿಗೆ ಹಾಕ್ಕೊಳ್ಳೋದು. ಸೊ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ತೀನಿ. ನೀವು ಇದಕ್ಕೆ ಉಪ್ಪು ಮತ್ತು ಖಾರನೂ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಉಪ್ಪು ಖಾರ ಎಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ. ಒನ್ಸ್ ಎಲ್ಲನೂ ಕೂಡ ಫ್ರೈ ಮಾಡಿ ಬೌಲ್ಗೆ ಹಾಕ್ಕೊಂಡಿದ್ದಾದಮೇಲೆ ನಾನು ಅದಕ್ಕೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇನೆ. ಸೊ ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಾಗಿ ನಾನು ಮತ್ತು ಜೀವನ್ ಹಿಂದಿನ ದಿನ ಒಂದು ಸ್ವಲ್ಪ ಜಗಳ ಮಾಡ್ಕೊಂಡಿದ್ವಿ. ಏನು ರೀಸನ್ ಅಂತ ಇಲ್ಲ, ಸುಮ್ಮ ಸುಮ್ಮನೆ ಹೀಗೆ ಮಾತಾಡ್ತಾ ಮಾತಾಡ್ತಾ ಅದು ಸೀರಿಯಸ್ಸಾಗಿ ಒಂದು ಸ್ವಲ್ಪ ಜಗಳ ಆಗಿತ್ತು. ಆಮೇಲೆ ನಾನೇ ಹೋಗಿ ಸಾರಿ ಕೇಳಿದೆ. ಬಟ್ ನನ್ನ ಗಂಡ ಕೆಲವೊಂದು ಸಲ ಮಾತ್ರ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ ಸಾರಿನ. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಬೆಳಗ್ಗೆ ನಾನಾಗಿ ನಾನೇ ಕಾಲ್ ಮಾಡಿ ಕಾಲ್ ಮಾಡಿ ಮಾತಾಡಿಸ್ತಾ ಇದ್ದೆ. ಆಮೇಲೆ ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಒಪ್ಕೊಂಡ್ರು. ಸರಿ, ಇನ್ನು ಆ ಟೈಮಲ್ಲಿ ಅವ್ರಿಗೇನಾದ್ರು ಇಷ್ಟ ಆಗಿರೋ ಅಡುಗೆನ ಮಾಡಿ ಕೊಟ್ಟರೆ ಅವ್ರಿಗೆ ಒಂದು ಸ್ವಲ್ಪ ಮನ್ಸು ಕರಗುತ್ತೆ ಅಂತ ಅಂದ್ಕೊಂಡು ಏನು ಮಾಡಲಿ ಅಡುಗೆಗೆ ಅಂತ ಕೇಳಿದ್ದು. ಸೊ ಅವರು ಪನ್ನೀರ್ ಬಿರಿಯಾನಿ ಮಾಡು ಅಂತ ಹೇಳಿದ್ರಲ್ವ, ಸರಿ ಅಂತ ಅದನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಂತೂ ಸುಮಾರು ದಿನವೇ ಆಗೋಗ್ಬಿಟ್ಟಿತ್ತು ಪನ್ನೀರ್ ಬಿರಿಯಾನಿ ಮಾಡಿ. ಅದರಲ್ಲೂ ಜಗಳ ಎಲ್ಲ ಏನಾರು ಆದಮೇಲೆ ನಾವು ಗಂಡನಿಗೆ ಕೇಳಿಬಿಟ್ಟು ಏನಾರು ಅಡುಗೆ ಮಾಡ್ತೀವಿ ಅಲ್ವಾ, ಅದೊಂಥರ ಅವ್ರಿಗೂ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗುವಂತಹ ಅಡುಗೆನೇ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನಾನು ಯೂಶ್ವಲಾಗಿ ಏನು ಅಂತಂದರೆ ನನ್ನ ಜಗಳ ಮಾಡಿದಾಗ ಜೀವನಿಗೆ ಯಾವ್ದು ಅಡುಗೆ ಇಷ್ಟ ಆಗುತ್ತೆ ಅದನ್ನೇ ಯೂಶ್ವಲಾಗಿ ಮಾಡ್ತೀನಿ. ಸೊ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಅಂದ್ಬಿಟ್ಟು ಸರಿ, ಇನ್ನು ಇವಾಗ ಮಸಾಲೆಗೆಲ್ಲ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಒಂದು ಚಿಕ್ಕ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಚಕ್ಕೆ ಮತ್ತು ಲವಂಗನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ಮಸಾಲೆ ನಾನು ಇಷ್ಟನ್ನೇ ಯೂಸ್ ಮಾಡೋದು. ತುಂಬ ಸಿಂಪಲಾಗಿ ಮಿನಿಮಲಾಗಿ ಏನು ಮಸಾಲೆ ಯೂಸ್ ಮಾಡಬೇಕು ಅಷ್ಟನ್ನೇ. ತುಂಬ ಜಾಸ್ತಿ ಮಸಾಲೆ ಹಾಕ್ತಾಯಿದ್ದೆ ಫಸ್ಟು. ಆವಾಗ ಅಷ್ಟು ಕ್ವಾಂಟಿಟಿ ಗೊತ್ತಾಗ್ತಾ ಇರಲಿಲ್ಲ ನನಗೆ ಎಷ್ಟಕ್ಕೆ ಎಷ್ಟು ಮಸಾಲೆ ಗ್ರೈಂಡ್ ಮಾಡ್ಕೊಳ್ಬೇಕು ಅಂತ. ಬಟ್ ಇವಾಗ ಆ ಒಂದು ಹದದಲ್ಲಿ ಗೊತ್ತಾಗಿದೆ, ಇಷ್ಟೇ ಮಸಾಲೆನ ನಾನು ತೊಗೊಳ್ಬೇಕು, ಇಷ್ಟೇ ಹಾಕ್ಕೊಂಡ್ರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅಷ್ಟನ್ನು ನಾನು ಮಸಾಲೆ ಗ್ರೈಂಡ್ ಮಾಡೋದಕ್ಕೆ ಅಂತ ಒಂದು ಚಿಕ್ಕ ಜಾರಲ್ಲಿ ತೊಗೊಂಡಿದ್ದೀನಿ. ಸೊ ಮದುವೆ ಆಗಿದ್ದು ಹೊಸದ್ರಲ್ಲಿ ನನಗೆ ಅಡುಗೆನೇ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ನಾನು ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲ ಅಡುಗೆಗಳನ್ನು ಆಲ್ಮೋಸ್ಟ್ ಮಾಡೋದನ್ನು ಕಲ್ತಿದ್ದು. ಮದುವೆಗಿಂತ ಮುಂಚೆ ಅಂತಂದರೆ ನನಗೆ ಬರೀ ಚಿಕನ್ ಬಿರಿಯಾನಿ ಅಷ್ಟೇ ಮಾಡೋದಕ್ಕೆ ಬರ್ತಾ ಇದ್ದಿತ್ತು. ಅದು ಬಿಟ್ಟರೆ ಇನ್ಯಾವುದೇ ಅಡುಗೆಗಳು ಕೂಡ ಬರ್ತಾನೇ ಇರಲಿಲ್ಲ. ಆವಾಗೆಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ಅಡುಗೆಗಳನ್ನ ಟ್ರೈ ಮಾಡ್ತಿದ್ದೆ. ಕೆಲವೊಂದೆಲ್ಲ ಅಡುಗೆಗಳು ತುಂಬ ಚೆನ್ನಾಗಿ ಬರ್ತಾಯಿತ್ತು, ಕೆಲವೊಂದು ಅಡುಗೆಗಳು ಟೇಸ್ಟ್ ವೈಸ್ ಚೆನ್ನಾಗೇ ಇರ್ತಾ ಇರಲಿಲ್ಲ. ಬಟ್ ಆಮೇಲೆ ಆಮೇಲೆ ನಾನೇ ಅಡುಗೆ ಮಾಡ್ತಾ ಮಾಡ್ತಾ ಯಾವುದು ಹೇಗೆ ಎಷ್ಟು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದನ್ನು ನಾನೇ ಕಂಡಿಡ್ಕೊಂಡು ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಸೊ ನಮ್ಮನೆಯಲ್ಲಿ ಎಲ್ಲರಿಗೂ ಕೂಡ ನಾನು ಮಾಡೋ ಚಿಕನ್ ಬಿರಿಯಾನಿ ಆಗಿರ್ಬೋದು ಅಥವಾ ಬಿರಿಯಾನಿ ಐಟಮ್ಸ್ ಏನೇ ಮಾಡಿದ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನನಗೆ ಅಡುಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ರಂತೂ ಫುಲ್ ಖುಷಿ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಹಾಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿ ನಾನು ಫಸ್ಟ್ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ, ಆಮೇಲೆ ಅನಾನಸ್ ಮೊಗ್ಗು, ಆಮೇಲೆ ಕಲ್ಲು ಇದನ್ನೆಲ್ಲ ಹಾಕ್ಕೊಂಡೆ. ಅದಾದಮೇಲೆ ಈರುಳ್ಳಿನ ಫ್ರೈ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಕೂಡ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕಿ ಆಮೇಲೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಇದನ್ನೆಲ್ಲ ಹಾಕ್ಕೊಂಡೆ. ಅದಾದಮೇಲೆ ಮಸಾಲೆ ಗ್ರೈಂಡ್ ಮಾಡಿರೋದನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಬಿಡೋವರೆಗೂ ಬಿಟ್ಟು ಅದು ಬಿಸಿ ನೀರನ್ನ ಒಂದು ಕಡೆ ಬಿಸಿ ಮಾಡೋದಕ್ಕೆ ಅಂತ ಇಟ್ಟಿದ್ದೆ. ಇವನ್ ಅದನ್ನು ಕೂಡ ಕುಕ್ಕರ್ಗೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕುದಿ ಬಂದಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅಕ್ಕಿನ ಆ್ಯಡ್ ಮಾಡಿದ್ಮೇಲೆ ಒಂದು ಎರಡು ನಿಮಿಷ ಕುದಿಯೋದಕ್ಕೆ ಬಿಟ್ಟು ಆಮೇಲೆ ಆಮೇಲೆ ಒಂದ್ಸಲ ಉಪ್ಪು ಸರಿಗಿದೆಯಾ ಅಂತ ಚೆಕ್ ಮಾಡ್ತೀನಿ. ಅದಾದಮೇಲೆ ನಿಂಬೆಹಣ್ಣು ಹುಳಿನ ಹಿಂಡ್ತಿದ್ದೀನಿ. ಸೊ ನಿಂಬೆಹಣ್ಣು ಹಾಕಿದಾಗ ಪಲಾವ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಲಾಸ್ಟಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಳ್ತೀನಿ ಅಷ್ಟೇ. ಇವಾಗ ಇನ್ನೊಂದು ಸೈಡ್ ಬಂದುಬಿಟ್ಟು ನಾನು ಮೊಸರು ಬಜ್ಜಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆಯಲ್ಲಿ ಬಿರಿಯಾನಿ ಅಥವಾ ಪಲಾವ್ ಏನೇ ಮಾಡಿದ್ರು ಕೂಡ ಮೊಸರು ಬಜ್ಜಿ ಮಾಡಿದ್ರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ನನಗೂ ಕೂಡ ಎಸ್ಪೆಷಲಿ ಮೊಸರು ಬಜ್ಜಿ ಮಾಡಿದ್ರೆ ಪಲಾವ್, ಬಿರಿಯಾನಿ ಇಂಥದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದಾಯಿತು. ಟೈಮ್ ನೋಡಿ ನೋಡ್ತಾ ಇದ್ದಾಗೆ ಆಗಲೇ ಎರಡು ಕಾಲು ಆಗೋಗ್ಬಿಟ್ಟಿತ್ತು. ಸರಿ, ಇನ್ನೇನು ಜೀವನ್ ಕೂಡ ಬರೋ ಟೈಮ್ ಆಯಿತು. ಅಷ್ಟೊತ್ತಿಗೆ ಏನೆಲ್ಲ ಅಡುಗೆ ಕೆಲಸ ಮಾಡಬೇಕಾಗಿತ್ತು ಎಲ್ಲನೂ ಕೂಡ ಕಂಪ್ಲೀಟ್ ಆಯಿತು. ಅಡುಗೆ ಮನೆ ಕೂಡ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲ್ ಆಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ ತಕ್ಷಣ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಒಂದ್ಸಲಿ ಕ್ಲೀನ್ ಮಾಡ್ಕೊಂಡ್ಮೇಲೆ ನಾನೇನು ಮತ್ತೆ ಡೀಪ್ ಕ್ಲೀನ್ ಮಾಡಬೇಕು ಅನ್ನೋ ನೆಸಸರಿ ಇರಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಒಂದ್ಸಲಿ ಟೈಲ್ಸ್ ಆಗಿರ್ಬೋದು, ಸ್ಟವ್ ಆಗಿರ್ಬೋದು ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ರೆ ಅಡುಗೆ ಮನೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ದು ಇಲ್ಲೊಂದು ಸ್ವಲ್ಪ ಓಪನ್ ಕಿಚನ್ ಇರೋದ್ರಿಂದ ಡೈರೆಕ್ಟಾಗಿ ಆಲಿಂದನೇ ಕಾಣಿಸುತ್ತೆ. ಸೊ ಹಾಗಾಗಿ ಆವಾಗಿಂದ ಆವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ.
ಸೊ ಅಡುಗೆ ಕೆಲಸ ಕೂಡ ಮುಗೀತು, ಹಾಗೆಯೇ ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿದ್ದಾಯಿತು. ಇನ್ನೇನಿಲ್ಲ, ನನ್ನ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮೊಬೈಲ್ ನೋಡ್ತಾ ಇರ್ತೀನಿ. ಸೊ ಅಷ್ಟೊತ್ತಿಗೆ ಜೀವನ್ ಕೂಡ ಬಂದರು. ಸೊ ಜೀವನ್ ಆಫೀಸಿಂದ ಬಂದಮೇಲೆ ಫುಲ್ ಮನೆಯೆಲ್ಲ ಘಮ ಘಮ ಅಂತ ಇದೆ ಅಂತ ಹೇಳ್ತಾಯಿದ್ರು. ನನಗೆ ಆ ಮಾತು ಕೇಳಿನೇ ಫುಲ್ ಖುಷಿ ಆಗೋಯ್ತು. ನನಗೆ ಈ ರೀತಿ ಏನಾದ್ರು ಸಣ್ಣ ಪುಟ್ಟ ಮಾತು ಹೇಳಿದಾಗ ನಂಗೆ ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಏನೋ ಕಷ್ಟಪಟ್ಟು ಇಷ್ಟಪಟ್ಟು ಅವ್ರಿಗೋಸ್ಕರ ಅಡುಗೆ ಅಂತ ಮಾಡಿದಾಗ ಅವರು ಬಂದಿದ್ದ ತಕ್ಷಣವೇ ಈ ಮಾತು ಹೇಳಿಬಿಟ್ಟಾಗ ಏನೋ ಫುಲ್ ಖುಷಿಯಾಗಿ ಹೋಗ್ಬಿಡುತ್ತೆ. ಸರಿ ಅಂತ ಫ್ರೆಶಪ್ ಆಗೋದಕ್ಕೆ ಅಂತ ಹೋಗ್ತಿದ್ದಾರೆ. ಇವಾಗ ಅವ್ರು ಫ್ರೆಶಪ್ ಆಗಿ ಬಂದಮೇಲೆ ಕುತ್ಕೊಂಡು ಊಟ ಮಾಡಬೇಕು. ನಾನು ಕೂಡ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇದ್ವು. ಅದಾದಮೇಲೆ ನಾನು ಶನಿವಾರದೊತ್ತು ಯೂಶ್ವಲಾಗಿ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಪೂಜೆ ಮಾಡಿದ್ಮೇಲೆ ಏನಾದ್ರು ತಿನ್ನೋದು. ಸೊ ಅಪ್ಪು ಕೂಡ ಇವತ್ತು ಇರಲಿಲ್ಲ ಅಲ್ವಾ ಮನೆಯಲ್ಲಿ, ಅಮ್ಮನ ಮನೆಗೆ ಹೋಗಿದ್ದ ಅಂತ ಬೆಳಗ್ಗೆ ನಾನು ಏನೂ ತಿಂಡಿ ಕೂಡ ಮಾಡಿರಲಿಲ್ಲ. ಜಸ್ಟ್ ಒಂದು ಗ್ಲಾಸ್ ಕಾಫಿ ಕುಡ್ದಿದ್ದು ಅಷ್ಟೇ. ಇನ್ನು ಜೀವನ್ ಬಂದಮೇಲೆ ಊಟ ಮಾಡಿದ್ದು, ಅದು ಪನ್ನೀರ್ ಬಿರಿಯಾನಿನೇ ತಿಂದಿದ್ದು. ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅರೋಮ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಈಗ ಇಬ್ಬರು ಕೂಡ ಕುತ್ಕೊಂಡು ಮಾತಾಡಿಕೊಂಡು ಪನ್ನೀರ್ ಬಿರಿಯಾನಿನ ತಿಂದ್ವಿ.
ನನ್ನ ಡೈರಾ ಗಿಡ ಯಾಕೆ ಮುಂದೆ ಆಗೋದು?
ಹ್ಞೂ
ಡೈರಾ.
ಡೈರ ಗಿಡಕ್ಕೆ ಇದಾಗೈತೆ ಇದು ನೋಡು, ಫುಲ್ಲು ಹುಳಾನೇ ಆಗ್ಬಿಟ್ಟೈತೆ ಹೂವು ಹತ್ರ.
ಯಾವುದು?
ಸ್ವಲ್ಪ ಅದಕ್ಕೆಲ್ಲ ಔಷಧಿ ಹಾಕ್ಬೇಕು.
ಬರಕ್ಕೆ ಇಲ್ಲ ನೋಡು, ಎಲ್ಲ ಗಟ್ಟಿಗ ಹೋಗೈತೆ.
ಇದು ನೋಡು, ಒಂದೆರಡು ತಂದಿದ್ದು ಇಡೀ ಪಾಟ್ ಫುಲ್ಲೇ ಆಗೋಯ್ತು ಅಲ್ವಾ?
ಸೊ ಫ್ರೆಂಡ್ಸ್, ಮಧ್ಯಾಹ್ನ ಪನ್ನೀರ್ ಬಿರಿಯಾನಿ ಮಾಡಿದೆ. ಅದಾದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಈಗ ಟೈಮ್ ಆಗಲೇ ಐದೂವರೆ ಆಗಿದೆ. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪನ್ನೀರ್ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ನಾಳೆ ನಾವು ಗೊರವನಹಳ್ಳಿ ಲಕ್ಷ್ಮಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು, ಉಷಾಕ್ಕ, ಆಮೇಲೆ ಜೀವನ್, ಶಿವಮಾಮ ಇಷ್ಟು ಜನ ಕೂಡ. ಆ್ಯಕ್ಚುಲಾಗಿ ನಾವು ಹೋದ ವಾರನೇ ಹೋಗಬೇಕಾಗಿತ್ತು, ಹೋದ ವಾರ ಹೋಗೋದಕ್ಕಾಗಲಿಲ್ಲ. ರೀಸನ್ ಬಂದ್ಬಿಟ್ಟು ಉಷಾಕ್ಕ ಬರೋ ಥರ ಇರಲಿಲ್ಲ. ಮುಂದಿನ ವಾರ ಹೋಗೋಣ ಕಣೆ, ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಇನ್ನು ಅಷ್ಟೇ ಹೇಳ್ತಾ ಇದ್ದಾರಲ್ವಾ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಈ ವಾರಕ್ಕೆ ಶಿಫ್ಟ್ ಮಾಡ್ಕೊಂಡ್ವಿ. ಇವಾಗ ನಾಳೆ ಹೋಗ್ತಾ ಇದ್ದೀವಿ. ಹಾಗೆಯೇ ನಾನು ಮಡ್ಲಕ್ಕಿ ಕೂಡ ಕೊಡಬೇಕಾಗಿತ್ತು. ಆ ಮಡ್ಲಕ್ಕಿ ಸಾಮಾನೆಲ್ಲ ತೊಗೊಂಬರ್ಬೇಕು ಹೋಗ್ಬಿಟ್ಟು. ಇವಾಗ ಸೀರೆ, ಆಮೇಲೆ ಏನೇನೆಲ್ಲ ಪೂಜಾ ಐಟಮ್ ಎಲ್ಲ ಬೇಕು ಅದನ್ನೆಲ್ಲ ಹೋಗಿ ತೊಗೊಂಡು ಬರ್ತೀನಿ. ತುಂಬ ಅಂದರೆ ತುಂಬ ದಿನ ಆಗಿತ್ತು ನಾನು ಗೊರವನಹಳ್ಳಿ ಲಕ್ಷ್ಮಿಗೆ ಹೋಗಿ. ಒಂಥರ ತುಂಬ ಖುಷಿ ಆಗ್ತಾಯಿದೆ. So after a long time ಹೋಗ್ತಾ ಇರೋವಂಥದ್ದು. ಜೀವನ್ ಗಿಡಕ್ಕೆ ನೀರು ಹಾಕೋದಕ್ಕೆ ಅಂತ ಬಂದಿದ್ರು, ಸರಿ ಅಂತ ನಾನು ಮೇಲ್ಗಡೆ ಹಾಗೆ ಬಂದೆ. ಬೆಳಗ್ಗೆ ಅಲ್ಲ ಸಾರಿ ಮಧ್ಯಾಹ್ನ ಆಫೀಸಿಂದ ಬಂದವರು ಮೊಬೈಲ್ ನೋಡ್ತಾನೇ ಇದ್ದಾರೆ. ಪುಣ್ಯಾತ್ಮ ನನ್ನ ಜೊತೆ ಮಾತಾಡ್ತಾನೇ ಇಲ್ಲ, ಮೊಬೈಲ್ ನೋಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟವ್ರೆ. ನಾನು ನೋಡೋಷ್ಟು ನೋಡಿದೆ. ನಂದೊಂದು ವಿಡಿಯೋ ಎಡಿಟಿಂಗ್ ಇತ್ತು, ವಿಡಿಯೋ ಎಡಿಟಿಂಗ್ ಮಾಡಿದೆ, ಅಪ್ಲೋಡ್ ಮಾಡಬೇಕಾಗಿತ್ತು, ಅಪ್ಲೋಡು ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ನಾನು ಅದೆಲ್ಲ ಏನು ಕೆಲಸಗಳಿದ್ದಾವೆ ಅವನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನೋಡ್ತೀನಿ, ಪಕ್ಕದಲ್ಲಿ ಜೀವನ್ ಇಲ್ಲವೇ ಇಲ್ಲ. ಸರಿ ಅಂತ ಮೇಲ್ಗಡೆ ಬಂದಿದ್ರು, ನಾನು ಕೂಡ ಮೇಲ್ಗಡೆ ಬಂದೆ. ಸೊ ಇವಾಗ ಹೋಗಿ ಗೊರವನಹಳ್ಳಿ ಲಕ್ಷ್ಮೀ ದೇವಿಗೆ ಯಾವ ಸೀರೆ ತೊಗೊಳ್ತೀನಿ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕಾಗಲ್ಲ, ಆದಷ್ಟು ನೈಟೇ ಎಲ್ಲ ಕೆಲಸ ಮಾಡಿ ಮಲ್ಕೊಂಬಿಟ್ರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಹೋಗೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ ಅಂತ. ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡು ಆಮೇಲೆ ನಾವು ಹೊರಡೋ ಅಷ್ಟೊತ್ತಿಗೆ ಟೈಮ್ ಹನ್ನೊಂದು ಗಂಟೆನೇ ಆಗೋಗ್ಬಿಟ್ಟಿರುತ್ತೆ. ಅಷ್ಟು ಬೇಗ ಎಲ್ಲ ನಮ್ಮ ಕೈಯಲ್ಲಿ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ನೈಟ್ ಎಷ್ಟು ಕೆಲಸ ಆಗುತ್ತೋ ಅಷ್ಟೆಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡ್ಬಿಟ್ಟು ಬೆಳಗ್ಗೆ ಬೇಗನೆ ಹೊರಡಬೇಕು ಅಂತ. ಸೊ ಇವಾಗ ಉಷಾಕ ಕೂಡ ಕಾಲ್ ಮಾಡಿದರು, ಎಲ್ಲ ತೊಗೊಂಡು ಬಂದ ಸೀರೆ ಎಲ್ಲಾನು ಅಂತ ಅಂದ್ಬಿಟ್ಟು. ನಾನು ಇನ್ನೂ ಏನೂ ತೊಗೊಂಡು ಬಂದಿಲ್ವಲ್ಲ ಅದನ್ನೆಲ್ಲ ಹೇಳಿದೆ, ಇನ್ನೂ ಏನೂ ತೊಗೊಂಡು ಬಂದಿಲ್ಲ, ಇವಾಗ ಹೋಗಿ ತೊಗೊಂಬರ್ಬೇಕು ಅಂತ. ಸರಿ, ಇವಾಗ ದೇ ಜೀವನ್ ಪೂಜೆ ಮಾಡಬೇಕು ಸ್ಯಾಟರ್ಡೇ ಇವತ್ತು, ಅವ್ರು ಮಿಸ್ ಮಾಡಲ್ಲ. ಸೊ ಪೂಜೆ ಮಾಡಿದ ನಂತರ ಹೋಗಿ ಸೀರೆನ ತೊಗೊಂಡು ಬರ್ತೀನಿ. ಸೊ ನೋಡ್ಬೋದು, ಇದನ್ನ ಕೃಷ್ಣ ಹತ್ರ ಇಡೋಣ ಅಂತ ಅಂದ್ಬಿಟ್ಟು ಎರಡು ಪಾಟ್ನ ನೀಟಾಗಿ ನೆಟ್ಬಿಟ್ಟು ಇಟ್ಟಿದ್ದೀನಿ. ಒಂದು ಸ್ವಲ್ಪ ಮಣ್ಣು ಶಾರ್ಟೇಜ್ ಇದೆ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಮಣ್ಣು ತೊಗೊಂಬಂದು ಹಾಕಿ ಅದಾದಮೇಲೆ ತೊಗೊಂಡೋಗಿ ಕೃಷ್ಣನ ಹತ್ರ ಇಡೋಣ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಪಾಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದಿದ್ದು. ಚೆನ್ನಾಗಿದೆ ಅಲ್ವಾ? ಸ್ನೇಕ್ ಪ್ಲಾಂಟ್ ಹಾಕಿರೋದಕ್ಕೂ ಅದಕ್ಕೂ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇವತ್ತು ಒಂದಷ್ಟು ಹೂವು ಎಲ್ಲ ನಮ್ಮ ಪುಟಾಣಿ ಗಾರ್ಡನಲ್ಲೇ ಸಿಕ್ಕಿತ್ತು, ಅದನ್ನೇ ನಾನು ದೇವರಿಗೆ ಇಟ್ಟಿದ್ದೀನಿ. ಇನ್ನು ನಾಳೆ ಒಂದು ಹೂವು ಸಿಗುತ್ತೆ, ದಾಸವಾಳ ಹೂವು ಮೊಗ್ಗಾಗಿದೆ ಇದು, ನಾಳೆ ಸಿಗುತ್ತೆ ಅದು. ಆಲ್ಮೋಸ್ಟ್ ಒಂದೊಂದು ದಿನ ಅಂತೂ ಐದೈದು ಹೂವು ಆರಾರು ಹೂವು ಎಲ್ಲ ಸಿಕ್ಬಿಡುತ್ತೆ. ಯಾಕಂದರೆ ಆಲ್ಮೋಸ್ಟ್ ಏಳು ದಾಸವಾಳ ಗಿಡ ಇದೆ. ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೂ ಒಂದು ಐದಾದರೂ ಸಿಕ್ಕೇ ಸಿಗುತ್ತೆ. ಬಟ್ ಇವತ್ತು ಬಂದು ಮೂರೇನೋ ಸಿಕ್ಕಿದೆ ಅಷ್ಟೇನೆ. ಸೊ ಅದೇ ಮೂರನ್ನ ನಾನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ದೀನಿ ದಾಸವಾಳ ಹೂವನ. ಕಟ್ಟಿಂಗ್ ಮಾಡಿಸ್ತೀನಿ ಅಂತ ಅದನ್ನೂ ಮಾಡಿಸ್ಲಿಲ್ವಲ್ಲ.
ಈಗ ಹೋಗ್ತೀನಲ್ಲ.
ಜೀವನ್ ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಸರಿ, ನಾನು ಈ ರೀಸೆಂಟಾಗಿ ಬಿಫೋರ್ ಯೂನಿಸೆಕ್ಸ್ ಸಲೂನ್ಗೆ ಹೋಗಿದ್ನಲ್ಲ, ಸೊ ಅಲ್ಲೇ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ರೀಸನ್ ಬಂದ್ಬಿಟ್ಟು ನಾನು ಐಬ್ರೋಸ್ ಮಾಡಿಸ್ಬೇಕಾಗಿತ್ತು ಮತ್ತು ವ್ಯಾಕ್ಸಿಂಗ್ ಮಾಡಿಸ್ಬೇಕಾಗಿತ್ತು. ಜೀವನ್ ಹೇಗಿದ್ರು ಅವರು ಬೇರೆ ಕಡೆ ಹೋಗ್ತಾರೆ, ಯಾಕೆ ಸುಮ್ಮನೆ ಬೇರೆ ಇಲ್ಲಿ ನನ್ನ ಜೊತೆನೇ ಬರಲಿ ಅಂತ ಅಂದ್ಬಿಟ್ಟು ಅವ್ರನ್ನ ಕೂಡ ನಾನು ಬಿಫೋರ್ ಸಲೂನ್ಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ಜೀವನ್ ಈ ಒಂದು ಸಲೂನ್ಗೆ ಬರ್ತಾ ಇರೋದು. ಅವ್ರಿಗೆ ಒಂದು ಸ್ವಲ್ಪ ಭಯ ಇತ್ತು, ಹೆಂಗೆ ಮಾಡಿಬಿಡ್ತಾರೋ ಏನೋ, ನಿಜ ಹೇಳು ಕರೆಕ್ಟಾಗಿ ಮಾಡ್ತಾರಾ ಹೇರ್ ಕಟ್ಟಿಂಗ್ ಎಲ್ಲ ಅಂತ ಅಂದ್ಬಿಟ್ಟು. ನಾನು ಅದಕ್ಕೆ ನನಗೆ ಹೇರ್ ಕಟ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಸೊ ನಿಮಗೂ ಕೂಡ ಚೆನ್ನಾಗಿ ಮಾಡ್ತಾರೆ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ನನಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಭಯ ಇತ್ತು, ಯಾಕಂದರೆ ನಾನೇ ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ಬಂದಿದ್ದಿದ್ದು. ನನ್ನ ಒಂದು ಒಪಿನಿಯನ್ ಬಂದು ಚೆನ್ನಾಗಿ ಮಾಡ್ತಾರೆ, ನನಗೆ ಹೇರ್ ಕಟ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಜೀವನಿಗೆ ಸೆಟ್ ಆಯಿತು ಅಂದರೆ ಅವ್ರು ಕಂಟಿನ್ಯೂ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದಿದ್ದು. ಬಟ್ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನನಗೆ ಭಯ ಆಗ್ತಾಯಿತ್ತು, ಆಮೇಲೆ ಏನಾದರೂ ಹೇರ್ ಕಟ್ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಬೈದ್ಬಿಡ್ತಾರಲ್ಲ ಅಂತ ಅಂದ್ಬಿಟ್ಟು. ಸರಿ ಅಂತ ನಾನು ನನ್ನ ಪಾಡಿಗೆ ನಾನು ಸ್ವಲ್ಪ ಹೊತ್ತು ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡಿದ್ದೆ. ಆಮೇಲೆ ಅಪಾಯಿಂಟ್ಮೆಂಟ್ ಬೇರೆಯವ್ರದ್ದು ಇತ್ತು ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿ ಕಂಪ್ಲೀಟ್ ಮಾಡ್ಕೊಳ್ತಾಯಿದ್ರು. ಜೊತೆಗೆ ಸ್ವಲ್ಪ ಬ್ಯುಸಿ ಕೂಡ ಇದ್ದರು ಬೇರೆ ಸ್ಟಾಫ್ ಎಲ್ಲನೂ. ಸೊ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರದ್ದೆಲ್ಲ ಒಂದು ಸ್ವಲ್ಪ ಆದಮೇಲೆ ನಾನು ಹೋಗಿ ವ್ಯಾಕ್ಸಿಂಗ್ ಮತ್ತು ಐಬ್ರೋಸ್ನ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಜೀವನಿಗೆ ಅಷ್ಟೊತ್ತಿಗೆ ಒಂದು ಹಾಫ್ ಹೇರ್ ಕಟ್ ಆಗಿತ್ತು. ಆಮೇಲೆ ನನಗೆ ಅವ್ರು ಕರೆದ್ರು, ನಾನು ಹೋಗಿ ಐಬ್ರೋಸ್ ಮತ್ತು ವ್ಯಾಕ್ಸಿಂಗ್ನ ಮಾಡಿಸ್ಕೊಂಡು ಬಂದೆ. ಸೊ ನಾನು ಐಬ್ರೋಸ್ ವ್ಯಾಕ್ಸಿಂಗ್ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಜೀವನ್ ಕಂಪ್ಲೀಟ್ ಹೇರ್ ಕಟ್ ಆಗೋಗ್ಬಿಟ್ಟಿತ್ತು. ಸೊ ಯಾವ ರೀತಿ ಹೇರ್ ಕಟ್ ಎಲ್ಲ ಬಂದಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು, ಜೀವನ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ನನಗೆ ಆ್ಯಕ್ಚುಲಾಗಿ ನಾನು ಯಾವಾಗ್ಲೂ ಬೇರೆ ಸಲೂನ್ಗೆ ಹೋಗ್ತಾ ಇದ್ದಿದ್ದು, ನಾನು ಕೂಡ ಇದು ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ಇಲ್ಲಿ ಐಬ್ರೋಸ್ ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದು. ವ್ಯಾಕ್ಸಿಂಗ್ ಎಲ್ಲ ಕಡೆ ಹೆಂಗೆ ಮಾಡಿದ್ರು ನಡೆಯುತ್ತೆ, ಬಟ್ ಐಬ್ರೋಸ್ ಮೇಯ್ನಾಗಿ ಚೆನ್ನಾಗಿ ಮಾಡಬೇಕು. ಸೊ ನಾನು ಅಂದ್ಕೊಂಡೆ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ಚೆನ್ನಾಗೇ ಮಾಡಿದರು. ಸೊ ಅಲ್ಲಿಂದ ಮನೆಗೆ ಬಂದು ಸ್ನಾನ ಮಾಡಿಕೊಂಡು ಇನ್ನು ಪೂಜೆ ಸಾಮಾನೆಲ್ಲ ತೊಗೊಂಬರ್ಬೇಕಾಗಿತ್ತು. ಜೀವನ್ ದೇವರಿಗೆ ಕೂಡ ಪೂಜೆ ಮಾಡಬೇಕಾಗಿತ್ತು ಅಲ್ವಾ. ಸೊ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ನಾವು ಸೀರೆ ಎಲ್ಲ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ನನಗೆ ಇಲ್ಲಿ ಯಾವ ಶಾಪಿಗೆ ಹೋಗೋದು ಸೀರೆ ತೊಗೊಳೋದಕ್ಕೆ ಅಂತ ಅಷ್ಟು ಕರೆಕ್ಟಾಗಿ ಗೊತ್ತಿರಲಿಲ್ಲ. ಯೂಶ್ವಲಾಗಿ ನಾನು ಈ ಕಡೆ ಎಲ್ಲ ಎಲ್ಲೂ ಸೀರೆಗಳನ್ನೆಲ್ಲ ತೊಗೊಳೋದಕ್ಕೆ ಹೋಗಿರಲಿಲ್ಲ, ಅಂದರೆ ನಮ್ಮ ಮನೆ ನಿಯರ್ ಬೈ. ಸೊ ಒಂದಷ್ಟು ಶಾಪ್ಗೆ ಹೋಗೋದಕ್ಕೂ ಮುನ್ನ ನನಗೆ ಇಲ್ಲೇ ನಿಯರ್ ಬೈ ಎಲ್ಲಿದೆ ಅಲ್ಲೇ ನೋಡೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ಇಲ್ಲಿ ನನಗೆ ಅವರು ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ ಅವರು ಕೂಡ ನಾನು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೀನಿ ಅಂತ ತುಂಬ ಖುಷಿಯಾಗಿ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ಅಲ್ಲೇ ನನಗೆ ಸೀರೆ ಕೂಡ ಸೆಟ್ ಆಯಿತು. ಮತ್ತು ಕಲೆಕ್ಷನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರೋವೇ ಕಲೆಕ್ಷನ್ಸ್ ಇತ್ತು. ಸೊ ಅಲ್ಲಿ ನಾನು ಸೀರೆನ ತೊಗೊಂಡೆ ದೇವರಿಗೆ ಅಂತ ಅಂದ್ಬಿಟ್ಟು.
ಸೊ ಫ್ರೆಂಡ್ಸ್, ಸ್ಯಾರಿನ ತೊಗೊಂಡು ಬಂದೆ. ಬಟ್ ಜೀವನ್ ದೇವ್ರ ಸಾಮಾನು ಎಲ್ಲ ಮಡ್ಲಕ್ಕಿ ಸಾಮಾನು ಏನೇನು ತೊಗೊಬೇಕು ಅದನ್ನೆಲ್ಲ ದೇವಸ್ಥಾನದ ಹತ್ರನೇ ಸಿಗುತ್ತೆ, ಇಲ್ಲಿಂದ ಯಾಕೆ ತೊಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅದೆಲ್ಲ ಮೈನಸ್ ಮಾಡಿಸಿದ್ರು. ಸೊ ಹೋಗ್ಬಿಟ್ಟು ಸೀರೆ ಮಾತ್ರನೇ ತೊಗೊಂಡು ಬಂದೆ. ಸೊ ಈ ಒಂದು ಸೀರೆನ ತೊಗೊಂಡು ಬಂದಿದ್ದೀನಿ. ನನಗೇನೋ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನೇ ಬೈ ಮಾಡಿದೆ. ತುಂಬ ಚೆನ್ನಾಗಿದೆ. ಫುಲ್ ಏನು ಓಪನ್ ಮಾಡಲ್ಲ ಸೀರೆ. ಹಾಗೇನೆ ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಬಂದಿದ್ದೀನಿ. ಯಾಕೆಂತಂದರೆ ಇದು ಕಟ್ ಮಾಡಂಗಿಲ್ವಲ್ಲ ಸೀರೆನಲ್ಲಿ, ಹಾಗಾಗಿ ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಬಂದಿದ್ದೀನಿ. ಸೇಮ್ ಇದೇ ಕಲರ್ಗೆ ಮ್ಯಾಚ್ ಆಗೋ ಥರ ಬ್ಲೂ ಕಲರ್ನ ತೊಗೊಂಡು ಬಂದಿದ್ದೀನಿ. ಓ ಇಷ್ಟೇ. ಇವಾಗ ಹೋಗಿ ಸೀರೆನ ತೊಗೊಂಡು ಬಂದ್ವಿ. ಇನ್ನು ಪೂಜೆ ಸಾಮಾನು ಅಂದರೆ ಮಡ್ಲಕ್ಕಿ ಸಾಮಾನು, ಪೂಜೆ ಸಾಮಾನೆಲ್ಲ ನಾವು ಅಲ್ಲೇ ತೊಗೊಳ್ಬೋದು. ಅಕ್ಕಿ ಆ ಥರದ್ದೆಲ್ಲ ಇಲ್ಲೇ ತೊಗೊಂಡು ಹೋಗ್ತೀನಿ ಮನೆಯಲ್ಲೇನೆ. ಇಷ್ಟೇ, ಇನ್ನು ಇನ್ನೇನು ಇಲ್ಲ. ಇನ್ನು ಬಾಳೆಹಣ್ಣು ಅದೆಲ್ಲ ಅಲ್ಲೇ ಸಿಕ್ಬಿಡುತ್ತೆ. ಇನ್ನೊಂದು ಐದು ನಿಮಿಷಕ್ಕೆಲ್ಲ ನಾವು ಅಲ್ಲೇ ಶಾಪಿಂಗ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ನಾವು ಅರ್ಲಿ ಮಾರ್ನಿಂಗ್ ಹೋಗ್ತೀವಲ್ಲ, ಹಾಗಾಗಿ ನಾನು ಅಲ್ಲಿ ಸಿಕ್ಕೋಲ್ಲ ಅಂತ ಅಂದ್ಕೊಂಡೆ. ಬಟ್ ಜೀವನ್ ಅಲ್ಲಿ ದೇವಸ್ಥಾನ ಹೆಂಗಿದ್ರು ಎಲ್ಲರೂ ಇದ್ದೇ ಇರ್ತಾರೆ. ಅಂದ್ರೆ ನಾಳೆ ಸಂಡೇ ಬೇರೆ ಆಗಿರೋದ್ರಿಂದ ಹಾಗಾಗಿ ಅಲ್ಲೇ ಬೈ ಮಾಡೋಣ ಅಂತ ಹೇಳಿದ್ರು. ಅಷ್ಟೇ. ಇವಾಗ ಸೀರೆ ಒಂದು ತೊಗೊಂಡು ಬಂದ್ವಿ. ಇನ್ನು ಬೆಳಗ್ಗೆ ಬೇಗ ಎದ್ದು ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡಬೇಕು. ನಾವು ಆರೂವರೆಗೆಲ್ಲ ಹೊರಡೋಣ ಅಂತ ಅಂದ್ಕೊಂಡಿದೀವಿ. ಯಾಕೆಂತಂದ್ರೆ ಒಂದ್ ಸ್ವಲ್ಪ ಬೇಗನೆ ಹೊರಟ್ರೆ ಬೇಗನೆ ಮನೆಗೆ ಬರ್ಬೋದು ಅಂತ. ಮತ್ತೆ ಇವಾಗ ಬೇರೆ ಹೆವಿ ಬಿಸಿಲಿರುತ್ತೆ, ಇನ್ನು ಬಿಸಿಲಲ್ಲಿ ನಿಜವಾಗ್ಲೂ ಅಷ್ಟೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಈ ತರ ಪ್ಲಾನ್ ಮಾಡ್ಕೊಂಡಿದೀವಿ. ಆಲ್ಮೋಸ್ಟ್ ಉಷಾಕ ಅಂತೂ ಎಲ್ಲಾನು ತಗೊಂಡಿರ್ತಾರೆ. ನನ್ನ ಗಂಡನ್ ಮಾತನ್ನ ಕೇಳ್ಕೊಂಡು ನಾನು ಹೋಗಿ ಬರೀ ಸೀರೆನ ತಗೊಂಡ್ ಬಂದಿದ್ದೀನಿ.
ಬಾ ತಗೊಬರೋಣ ಹೋಗಿ.
ಹ್ಮ್ ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗತ್ತೆ. ಒಂದ್ಸಲಿ ಕರ್ಕೊಂಡು ಹೋದ್ಮೇಲೆ ಅಷ್ಟೇ ತಗೊಂಡ್ಬಿಡ್ಬೇಕು. ಮತ್ತೆ ಇವಾಗ ಹೋಗೋಣ ಬಾ ಅಂತ ಅಂದ್ರೆ ಈಗ ನಾಳೆ ಏನಾರ ಸಿಕ್ಲಿಲ್ಲ ಅವಾಗಿರೋದು ನನ್ ಗಂಡಂಗೆ.
ಸಿಗುತ್ತೆ ಬಾ. ನಾವು ಹೋದ ಸರಿ ಹೋದಾಗಲೂ ಅಲ್ಲಿ ಅಲ್ಲೋದಾಗೆ ತೊಗೊಂಡಿದ್ದು ಅಲ್ಲಿ.
ಹುಷಾರು. ಆಯ್ತು, ಅದೇ ಆಂಟಿನೇ ನೆನ್ಪಿಟ್ಕೋ, ಅದೇ ಆಂಟಿ ಹತ್ರನೇ ಕರ್ಕೊಂಡು ಹೋಗು.
ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಒಂಟಿ ಹತ್ರ ತೊಗೊಂಡಿರ್ಲಿಲ್ವ?
ಹಾ, ಅವ ಆಂಟಿ ನೆಕ್ಸ್ಟ್ ಟೈಮ್ ಬಂದ್ರಪ್ಪ ಇಲ್ಲೇನೆ ಅಂತ ಹೇಳ್ಬಿಟ್ರವರಲ್ಲ, ಬಿಸ್ನೆಸ್ ಕೊಡೋಣ ಆಂಟಿಗೆ ಒಂಚೂರು ಅಂತ.
ಹ್ಞೂ, ಅದಕ್ಕೆ. ಹ್ಞೂ.
ಹ್ಮ್ ಸರಿ ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗಲ್ಲ. ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಪೂಜೆ ಸಾಮಾನು ಅಲ್ಲೇ ಮಡ್ಲಕ್ಕಿ ಸಾಮಾನೆಲ್ಲ ತಗೊಳ್ತೀನಿ. ಏನೊಂದ್ ಐದ್ ನಿಮಿಷದ ಕೆಲಸ ಅಲ್ವಾ, ಪ್ರತಿಯೊಂದು ಕೂಡ ಅಲ್ಲೇ ಸಿಗುತ್ತೆ. ಆ ಮಲ್ಲಿಗೆ ಹೂವು ಮಾತ್ರ ನನಗನ್ಸೋ ಪ್ರಕಾರ ಅಲ್ಲಿ ಸಿಕ್ಲಿಲ್ಲ, ಯಾಕಂದ್ರೆ ಅಲ್ಲಿ ಬರೀ ಸಾವಂತಿಗೆ ಹೂವು ಅಂತದನ್ನೇ ಇಟ್ಟಿದ್ರು. ಮಲ್ಲಿಗೆ ಹೂವು ಮಾತ್ರ ನನ್ಗೆ ಹಂಗ ಅನಿಸ್ತು ಇಲ್ಲೆಲ್ಲಾದ್ರೂ ತಗೊಂಡ್ ಹೋಗೋಣ ಅಂತ ಅಂದ್ಬಿಟ್ಟು. ಬಟ್ ನಾವು ಗಾಡಿನಲ್ಲೆಲ್ಲ ಹೋಗೋದ್ರಿಂದ ಅದು ಬಾಡೋಗುತ್ತೋ ಏನೋ, ಆನ್ the way ಹೋಗ್ತಾ ಎಲ್ಲಾದ್ರೂ ಸಿಕ್ಕಿದ್ರೆ ಅದನ್ನು ಕೂಡ ಬೈ ಮಾಡ್ತೀನಿ. ಹಾಗಾಗಿ ಹೋಗ್ತಾ ಹಂಗೆ ತಗೊಂಡ್ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಷ್ಟೇ. ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.